ಬೆಳಗ್ಗೆ 8 ಗಂಟೆಗೆ 80 ವರ್ಷದ ಸೀನಿಯರ್ ಜೊತೆ ಕೂತ್ಕೊಂಡು ಮಾತಾಡೋದ್ರಲ್ಲಿರೋ ಮಜಾನೇ ಬೇರೆ. ಅದಕ್ಕೋಸ್ಕರ ನಮ್ಮ ಹುಡುಗರೆಲ್ಲ ಬೆಳಗ್ಗೆ ಬೆಳಗ್ಗೆನೆ ಬಂದು ಇಲ್ಲಿ ಕೂತ್ಬಿಡ್ತಾರೆ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಕೆಂಚ ಬ್ಲೌ ಹೊಡಿತಾ ಇದ್ದಾನೆ. ಇವತ್ತು ನಮ್ಮ ಮನೇಲಿ ಏನೋ ಸ್ಪೆಷಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಇಡ್ಲಿ ಚಟ್ನಿ ಆಡ್ಸೋಕ್ಕೆ ಅಂತ ಕಾಯಿ ಕಳ್ಳೆ ಎಲ್ಲನೂ ಹಾಕೊಂಡು ಮಿಕ್ಸಿಲಿ ಒಂದು ಸೌಂಡ್ ಮಾಡಿದ್ಲು. ಏನು ಸ್ಪೆಷಲು?
ಖಾರ ಪೊಂಗಲ್, ಸಿಹಿ ಪೊಂಗಲ್ ಮತ್ತು ರವೆ ಇಡ್ಲಿ.
ಇದಿಷ್ಟು ಇವತ್ತಿನ ಸ್ಪೆಷಲು. ಭಾನುವಾರ ಒಂದು ಸ್ಪೆಷಲ್ ಫಂಕ್ಷನ್ ಇದ್ದಿದ್ದರಿಂದ ನಾನು ಮತ್ತು ನಮ್ಮ ಇಡ್ಲಿ ಇಬ್ಬರು ರೆಡಿಯಾಗಿ ಬೈಕ್ ತಗೊಂಡು ಹೊರಟ್ವಿ. ಶನಿವಾರ ಮತ್ತು ಭಾನುವಾರ ಸ್ವಲ್ಪ ರಜಾ ಸಿಕ್ತು ಅಂದರೆ ಸಾಕು, ನಮ್ಮ ಮೇಘ ಫುಲ್ ಬ್ಯುಸಿ ಆಗಿಬಿಡ್ತಾಳೆ. ಅವಳ ಜೊತೆ ನನ್ನೂ ಕೂಡ ಸ್ವಲ್ಪ ಬ್ಯುಸಿ ಮಾಡಿಬಿಡ್ತಾಳೆ. ಕಾರಣ ಇಷ್ಟೇ, ಲಾಂಗ್ ಡ್ರೈವ್ ಹೋಗಬೇಕು ಅಂದರೆ ಅವಳು ಸ್ಕೂಟಿನ ಓಡಿಸಲ್ಲ, ಅದಕ್ಕೋಸ್ಕರ ನನ್ನ ಚೂಸ್ ಮಾಡ್ಕೋತಾಳೆ. ಮುಂದಿನ ವಾರ ಗಣೇಶ ಹಬ್ಬ, ಅದಕ್ಕೋಸ್ಕರ ಹುಡುಗರೆಲ್ಲ ಗಣೇಶ ಹಬ್ಬದ ಕಲೆಕ್ಷನಲ್ಲಿ ಫುಲ್ ಬ್ಯುಸಿ ಆಗೋಗಿದ್ರು. ಇತ್ತೀಚಿನ ದಿನಗಳಲ್ಲಿ ಎತ್ತು ಗಾಡಿಗಳು ತುಂಬ ಕಡಿಮೆ ಆಗಿಬಿಟ್ಟಿದೆ. ಇದನ್ನು ನೋಡಿದ ತಕ್ಷಣ ತುಂಬ ಖುಷಿಯಾಗೋಯಿತು. ಇವತ್ತು ನಮ್ಮ ಮೋಕ್ಷಿತ್ತು ಮೊದಲನೇ ವರ್ಷದ ಬರ್ಡೇ ಸೆಲೆಬ್ರೇಷನ್ ಇತ್ತು, ಅದಕ್ಕೆ ಡಬಲ್ ಕೇಕ್ ಮಾಡಿಸ್ಬಿಟ್ಟಿದ್ರು. ಡೆಕೋರೇಷನ್ ಎಲ್ಲ ಸಿಂಪಲಾಗಿ ನಮ್ಮ ಮದನೇ ಮಾಡಿದ್ದ, ಆದರೂ ಕೂಡ ಸಗದಾಗಿ ಕಾಣ್ತಿತ್ತು. ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಮೋಕ್ಷಿನ ಹಿಡ್ಕೊಂಡು ಫೋಟೋಶೂಟಿಗೆ ನಿಂತಿದ್ರು. ಇವ್ರು ಆಡೋ ಆಟಗಳನ್ನೆಲ್ಲ ನೋಡಿ ಮೋಕ್ಷಿ ನೀವೇನಾದ್ರೂ ಮಾಡ್ಕೊಳ್ಳಿ ಹೋಗಿ ಅಂದ್ಬಿಟ್ಟು ಕೇಕ್ ಕಟ್ ಮಾಡೋದನ್ನು ಮರೆತು ನಿದ್ದೆಗೆ ಜಾರ್ಬಿಟ್ಟ. 1 ಗಂಟೆ ತನಕ ನಿದ್ದೆ ಮಾಡಿಸಿ ಮತ್ತೆ ಮೋಕ್ಷಿದು ಬರ್ಡೇ ಸೆಲೆಬ್ರೇಷನ್ನ ಶುರು ಮಾಡಿದ್ವಿ. ಮೇಘ ಹೋಗಿ ತಾಯಿಗೆ ಮತ್ತು ಮಗುಗೆ ಅಕ್ಷತೆ ಇಟ್ಟು ಶುಭ ಕೋರಿದ್ಲು. ಅದಾದಮೇಲೆ ನಮ್ಮ ಮೋಕ್ಷಿದು ಕೇಕ್ ಕಟ್ಟಿಂಗು ಶುರುವಾಯಿತು ಗುರು. ಬರ್ಡೇ ಫಂಕ್ಷನ್ ಸಿಂಪಲ್ ಆದ್ರೂ ಮೋಕ್ಷಿಗೆ ವಿಶ್ ಮಾಡೋಕ್ಕೆ ಅಂತ ಇಷ್ಟೊಂದು ಜನ ಬಂದಿದ್ದಾರೆ ಇವತ್ತು. ಬರ್ಡೇ ಫಂಕ್ಷನ್ ಎಲ್ಲ ಮುಗಿಸಿದ್ ನಾವು ಮೇಘ ಏನೋ ಶಾಪಿಂಗ್ ಮಾಡ್ಬೇಕನ್ಬಿಟ್ಟು ಒಂದು ಬ್ಯಾಂಗಲ್ ಸ್ಟೋರ್ಗೆ ನನ್ನನ್ನು ಕರ್ಕೊಂಬಂದ್ಲು. ಮನೆಗೆ ಬಂದಿದ ತಕ್ಷಣ ನನ್ನ ತಂಗಿ ನನ್ನ ತಮ್ಮನ ಹತ್ರ 2 ರಾಖಿ ತರಿಸ್ಬಿಟ್ಟು ನನಗೊಂದು ಮತ್ತು ನನ್ನ ತಮ್ಮನಿಗೊಂದು ಇಬ್ಬರಿಗೂ ಒಂದೊಂದು ರಾಖಿನ ಕಟ್ಟಿ ವಿಶ್ ಮಾಡಿದ್ಲು. ಹಾಗೆ ನಾವಿಬ್ಬರು ಕೂಡ ಅವಳಿಗೆ ಒಂದೊಂದು ಗಿಫ್ಟ್ನ ಕೊಟ್ಟು ವಿಶ್ ಮಾಡಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ದೆ. Thank you.